ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಭಾರತ ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿದ ನಂತರ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ಮೇಲೆ ಇನ್ನೂ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನಾವು ಪ್ರತೀಕಾರವನ್ನು ತೀರಿಸಿಕೊಂಡೇ ಬಿಡ್ತೀವಿ, ನಾವು ಶಾಂತಿಯುತವಾಗಿ ಇರೋಣ ಅಂದರೂ ಭಾರತ ಬಿಡ್ತಾ ಇಲ್ಲ, ಹಾಗಾಗಿ ಇನ್ನು ಮುಂದೆ ನಾವು ಶಾಂತಿಯಿಂದ ಇರೋದಕ್ಕೆ ಸಾಧ್ಯವೇ ಇಲ್ಲ, ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಭಾರತದ ಮೇಲೆ ನಾವು ಪ್ರತಿದಾಳಿಯನ್ನು ಮಾಡ್ತೀವಿ ಅಂತ ಒಂದು ಕಾಮಿಡಿ ಭಾಷಣವನ್ನು ಮಾಡ್ದ. ಆ ಭಾಷಣವನ್ನು ಕೇಳಿ ಅಲ್ಲಿದ್ದಂತಹ ಸಂಸತ್ ಸದಸ್ಯರೆಲ್ಲರೂ ಮೇಜನ್ನು ಕುಟ್ತಾ ಅವರು ಕೂಡ ಕಾಮಿಡಿ ಭಾಷಣಕ್ಕೆ ಚಪ್ಪಾಳೆ ತಟ್ಟಿದ್ರು. ಇಷ್ಟಾದ ಮೇಲೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್, ನಾನು ಅಂದುಕೊಂಡಿದ್ದ ಆಯಿತು, ಭಾರತದ ಹೆಸರನ್ನು ಹೇಳಿ ಭಾರತವನ್ನು ತೋರಿಸಿ ಒಂದಷ್ಟು ಮರ್ಯಾದೆಯನ್ನು ನಾನು ಸೇನೆಯಲ್ಲಿ ಉಳಿಸ್ಕೋಬೋದು ಮತ್ತು ಒಂದಷ್ಟು ಗಂಟನ್ನು ನಾನು ಮಾಡ್ಕೋಬಹುದು, ನನ್ನ ಪ್ಲಾನ್ ಸಕ್ಸಸ್ ಆಯಿತು ಅಂದುಕೊಂಡು ತನ್ನ ಸೇನೆಗೆ ಆಜ್ಞೆಯನ್ನು ಕೊಟ್ಟು, ಭಾರತದ ಸೇನೆಯ ಮೇಲೆ ನೀವು ದಾಳಿ ಮಾಡಿದ್ದು ಸಾಕು, ಇನ್ನು ಭಾರತದ ನಾಗರಿಕರ ಮೇಲೆ ದಾಳಿ ಮಾಡಿ ಅಂತ. ಆಗ ಪಾಕಿಸ್ತಾನದ ಸೇನೆ ಭಾರತದ ನಾಗರಿಕರ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ತು. ಒಟ್ಟಾರೆಯಾಗಿ ಆ ದಾಳಿಯಲ್ಲಿ ಭಾರತದ ಹದಿನೈದು ಜನರು ಸಾವನ್ನಪ್ಪಿದ್ರು, ಮೂವತ್ತೈದಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇಷ್ಟಾದ ಮೇಲೆ ಬೆಳಗಾಗೋಷ್ಟರಲ್ಲಿ, ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಪಾಕಿಸ್ತಾನದಲ್ಲಿ ಒಂದಾದ ಮೇಲೆ ಒಂದು ಬ್ಲಾಸ್ಟ್ಗಳು ಸಂಭವಿಸ್ತಾ ಇದೆ. ಲಾಹೋರ್ ಏರ್ಪೋರ್ಟ್ನಲ್ಲಿ ಬ್ಲಾಸ್ಟ್ ಆಗಿದೆ. ಅದಾದ ಮೇಲೆ ಅಲ್ಲಿಯೇ ಇದ್ದಂತಹ ಆ ನೇವಿ ಸ್ಕೂಲ್ ಮೇಲೆ ಬ್ಲಾಸ್ಟ್ ಆಗಿದೆ. ಅದರ ಜೊತೆಗೆ ಸೇನಾ ವಾಹನದ ಮೇಲೆಯೂ ಕೂಡ ಬ್ಲಾಸ್ಟ್ ಆಗಿದೆ. ಹದಿನಾಲ್ಕು ಜನ ಟಾಪ್ ಕಮಾಂಡರ್ಗಳ ದೇಹ ಛಿದ್ರ ಛಿದ್ರ ಆಗಿದೆ. ಹಾಗಾದರೆ ಗೆಳೆಯರೆ, ಆ ಬ್ಲಾಸ್ಟ್ಗಳನ್ನು ಮಾಡಿದ್ಯಾರು ಮತ್ತು ಆ ಒಂದು ದಾಳಿಯಲ್ಲಿ ಎಷ್ಟು ಜನ ಗಾಯಗೊಂಡಿದ್ದಾರೆ ಮತ್ತು ಭಾರತದ ಮೇಲೆ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನಾವು ಪ್ರತಿದಾಳಿಯನ್ನು ಮಾಡ್ತೀವಿ ಅಂದಿದ್ದಂತಹ ಪಾಕಿಸ್ತಾನ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಏನಾಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡ್ತೀವಿ ಅಂದಾಗ ಭಾರತ ಒಂದು ಸ್ವಲ್ಪ ಸೀರಿಯಸ್ ಆಯಿತು. ಯಾಕೆಂದರೆ ಪಾಕಿಸ್ತಾನ ಯಾವ ಕುತಂತ್ರ ಬುದ್ಧಿಯಿಂದ ಏನು ಬೇಕಾದರೂ ಮಾಡಬಹುದು ಅಂತ. ಹಾಗೆಯೇ ಪಾಕಿಸ್ತಾನ ಮಾಡ್ತು, ತನ್ನ ಕುತಂತ್ರ ಬುದ್ಧಿಯಿಂದ ಭಾರತದ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿತು. ಭಾರತದ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದ ನಂತರ ಭಾರತ ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡಬೇಕು ಅಂತ ಈಗಲೂ ಕೂಡ ಸಭೆಯನ್ನು ನಡೆಸ್ತಾ ಇದೆ. ಪ್ರಧಾನಮಂತ್ರಿ Narendra modi ಅವರು ಅಜಿತ್ ದೋವಲ್ ಅವರ ಜೊತೆ ಇವತ್ತು ಸಭೆಯನ್ನು ನಡೆಸಿ ಅದಕ್ಕೆ ಯಾವ ರೀತಿಯಾಗಿ ಪ್ರತಿಕಾರವನ್ನು ತೀರಿಸಿಕೊಳ್ಬೇಕು ಅನ್ನೋ ಯೋಚನೆ ಮಾಡ್ತಾ ಇರಬೇಕಾದಂತಹ ಸಂದರ್ಭದಲ್ಲಿಯೇ ಇವತ್ತು ಬೆಳ್ಳಂ ಬೆಳಿಗ್ಗೆ ಲಾಹೋರ್ ವಿಮಾನ ನಿಲ್ದಾಣದಲ್ಲಿ ದೊಡ್ಡದೊಂದು ದಾಳಿ ಸಂಭವಿಸಿದೆ. ಆ ಒಂದು ದಾಳಿಯಲ್ಲಿ ಇನ್ನೂ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಎಷ್ಟು ಜನ ಗಾಯಗೊಂಡಿದ್ದಾರೆ ಅನ್ನೋದು ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ. ಪಾಕಿಸ್ತಾನದ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ನ ಬೆನ್ನಲ್ಲೇ ಪಾಕಿಸ್ತಾನದ ಏರ್ ಬೇಸ್ ಮೇಲೆಯೂ ಕೂಡ ಒಂದು ದಾಳಿಯಾಯಿತು. ಅಲ್ಲಿಯೂ ಕೂಡ ಭೀಕರವಾದಂತಹ ದಾಳಿಯಾಗಿದೆ. ಆ ಒಂದು ದಾಳಿಯಲ್ಲಿ ಕನಿಷ್ಠ ಅಂದರೂ ಇಪ್ಪತ್ತರಿಂದ ಮೂವತ್ತು ಜನ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಆದರೆ ಇಂದಿಗೂ ಕೂಡ ಪಾಕಿಸ್ತಾನ ನಿಖರ ಮಾಹಿತಿಯನ್ನು ಕೊಟ್ಟಿಲ್ಲ. ಅವರು ಯಾವಾಗ ನಿಖರ ಮಾಹಿತಿ ಕೊಟ್ಟಿದ್ದಾರೆ ಹೇಳಿ. ಅದಾದ ಮೇಲೆ ಗೆಳೆಯರಿ, ಅತ್ ನೌಕಾಪಡೆಯ ಟ್ರೈನಿಂಗ್ ಕಾಲೇಜ್ ಮೇಲೆ ಅಲ್ಲಿ ಒಂದು ಮತ್ತೊಂದು ಬ್ಲಾಸ್ಟ್ ಸಂಭವಿಸಿತು. ಒಂದಾದ ಮೇಲೆ ಒಂದು ಬ್ಲಾಸ್ಟ್ ಸಂಭವಿಸ್ತಾ ಇದೆ. ಇದು ಕೂಡ ಪಾಕಿಸ್ತಾನದ ಜನ ಈ ಕಡೆಯಿಂದ ಆ ಕಡೆ ತಪ್ಪಿಸ್ಕೋಬೇಕು ಅಂದರೆ ಅಲ್ಲಿಯೂ ಒಂದು ಬಾಂಬ್ ಆಗುತ್ತೆ. ಅದಾದ ಮೇಲೆ ಮತ್ತೊಂದು ಕಡೆ ಹೋಗಬೇಕು ಅಂದರೆ ಅಲ್ಲಿಯೂ ಬಾಂಬ್ ಆಗುತ್ತೆ. ಒಟ್ಟಾರೆಯಾಗಿ ಪಾಕಿಸ್ತಾನದಲ್ಲಿ ಒಂದು ಗಂಟೆ ಕಳೆಯುವಷ್ಟರಲ್ಲಿ ಒಂದೇ ಏರಿಯಾದಲ್ಲಿ ಮೂರು ಸತತ ಬ್ಲಾಸ್ಟ್ಗಳಾಗಿವೆ. ಆ ಮೂರೂ ಏರಿಯಾಗಳು ಕೂಡ ಪಾಕಿಸ್ತಾನದ ಆರ್ಮಿ ಕಂಟ್ರೋಲಲ್ಲಿ ಇರುವಂತಹ ಏರಿಯಾಗಳು. ಸೊ ಇದರಿಂದ ಗೊತ್ತಾಗುತ್ತೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಎಷ್ಟು ವೀಕ್ ಆಗಿದೆ ಅಂತ. ಅದು ಕೂಡ ಡ್ರೋನ್ ದಾಳಿಯಾಗಿದೆ. ಈ ಒಂದು ದಾಳಿಯಿಂದ ಪಾಕಿಸ್ತಾನದ ಏರ್ ಡಿಫೆನ್ಸ್ ಡ್ರೋನ್ ಅನ್ನ ಕಂಡು ಹಿಡಿಯೋಕೆ ಆಗಲಿಲ್ವಾ ಅನ್ನೋದು ಈಗ ಒಂದು ಪ್ರಶ್ನೆಯಾಗಿದೆ. ಭಾರತದ ಮಿಸೈಲ್ಗಳು ಕೂಡ ಪಾಕಿಸ್ತಾನದ ರೆಡಾರ್ಗಳನ್ನು, ಪಾಕಿಸ್ತಾನದ ಏರ್ ಡಿಫೆನ್ಸ್ಗಳ ಕಣ್ಣು ತಪ್ಪಿಸಿ ನಿಖರವಾಗಿ ಹೋಗಿ ಅಲ್ಲಿ ದಾಳಿ ಮಾಡ್ತವೆ ಅಂದರೆ ಭಾರತದ ಸೈಂಟಿಫಿಕ್ ಮತ್ತು ಭಾರತದ ಆ ಒಂದು ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಒಂದೇ ಒಂದು ಡ್ರೋನ್ ಕೂಡ ಕಂಡು ಹಿಡಿಯೋದಕ್ಕಾಗಿಲ್ಲ ಅಂದರೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ? ಇಂಥವರು ಭಾರತದ ಮೇಲೆ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ದಾಳಿ ಮಾಡ್ತಾರಂತೆ. ಇದು ಕಾಮಿಡಿ ಅಲ್ಲದೆ ಇನ್ನೇನು ಅಲ್ವಾ ಗೆಳೆಯರೆ? ಅದಾದ ಮೇಲೆ ಗೆಳೆಯರೆ, ಪಾಕಿಸ್ತಾನದ ಸೇನಾ ವಾಹನದ ಮೇಲೆಯೂ ಕೂಡ ದಾಳಿಯಾಗಿದೆ. ಪಾಕಿಸ್ತಾನದ ಸೇನಾ ವಾಹನದ ಮೇಲೆ ಆಗಿರುವಂತಹ ದಾಳಿಯ ಹೊಣೆಯನ್ನು ಬಲೂಚ್ ಲಿಬರೇಷನ್ ಆರ್ಮಿ ಹೊತ್ಕೊಳ್ತಾ ಇದೆ. ಬಲೂಚ್ ಲಿಬರೇಷನ್ ಆರ್ಮಿ ಆ ಒಂದು ಬ್ಲಾಸ್ಟ್ನ ವಿಡಿಯೋ ಕೂಡ ರಿಲೀಸ್ ಮಾಡಿದೆ. ಸೇನಾ ವಾಹನ ತೆರಳ್ತಾ ಇರುತ್ತೆ, ಅದರ ಮುಂದೆ ಒಂದು ಸೆಕ್ಯೂರಿಟಿ ವಾಹನವೂ ಕೂಡ ತೆರಳ್ತಾ ಇರುತ್ತೆ. ಸೆಕ್ಯೂರಿಟಿ ವಾಹನ ಪಾಸಾದ ತಕ್ಷಣ ಎಲ್ ಇ ಡಿ ಬಾಂಬ್ ಅಲ್ಲಿ ಬ್ಲಾಸ್ಟ್ ಆಗಿದೆ. ರಿಮೋಟ್ ಕಂಟ್ರೋಲ್ನಲ್ಲಿ ಸೇನಾ ವಾಹನವನ್ನು ಬ್ಲಾಸ್ಟ್ ಮಾಡಿದ್ದಾರೆ. ಆ ವಾಹನದಲ್ಲಿದ್ದಂತಹ ಹದಿನಾಲ್ಕು ಜನ ಟಾಪ್ ಕಮಾಂಡರ್ಗಳು ಸಾವನ್ನಪ್ಪಿದ್ದಾರೆ. ಅವರ ಜಿ ಅವರ ಒಂದು ದೇಹ ಇದೆಯಲ್ಲ, ಛಿದ್ರ ಛಿದ್ರ ಆಗಿದೆ. ಕೈ ಒಂದು ಕಡೆ ಬಿದ್ದಿದೆ, ಕಾಲು ಒಂದು ಕಡೆ ಬಿದ್ದಿದೆ, ತಲೆ ಒಂದು ಕಡೆ ಬಿದ್ದಿದೆ. ಈ ರೀತಿಯಾಗಿ ಛಿದ್ರ ಛಿದ್ರ ಆಗಿದೆ ಅವರ ದೇಹ. ಆ ವಿಡಿಯೋನ ನಾನು ಇಲ್ಲಿ ನಿಮಗೆ ತೋರಿಸೋದಕ್ಕಾಗೋದಿಲ್ಲ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸಿಂದ. ಹಾಗಾಗಿ ಆ ವಿಡಿಯೋನ ನೀವು ಸರ್ಚ್ ಮಾಡಿ ನೋಡಬಹುದು. ಅಷ್ಟರ ಮಟ್ಟಿಗೆ ಭೀಕರವಾಗಿ ಪಾಕಿಸ್ತಾನದ ಸೇನಾ ವಾಹನವನ್ನು ಬಲೂಚ್ ಲಿಬರೇಷನ್ ಆರ್ಮಿ ಬ್ಲಾಸ್ಟ್ ಮಾಡಿದೆ. ಈಗ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮತ್ತು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ ಆಸಿಮ್ ಮುನೀರ್ ಕೈ ಕೈ ಹಿಸುಕಿಕೊಳ್ಳುವ ಹಾಗೆ ಆಗಿದೆ. ಭಾರತದ ಮೇಲೆ ನಾವು ದಾಳಿ ಮಾಡ್ತೀವಿ ಅಂತ ಹೇಳಿದ್ವಿ, ಆದರೆ ಈಗ ನೋಡಿದ್ರೆ ನಮ್ಮಲ್ಲೇ ಒಂದೇ ದಿನದಲ್ಲಿ ಅದು ಕೂಡ ಒಂದಾದ ಮೇಲೆ ಒಂದು ನಾಲ್ಕು ಬ್ಲಾಸ್ಟ್ಗಳಾಗಿದೆ. ಇದನ್ನು ಯಾವ ರೀತಿಯಾಗಿ ನಾವು ಕಂಟ್ರೋಲ್ ಮಾಡಬೇಕು ಅನ್ನೋದು ಈಗ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇಲ್ಲ.
ಗೆಳೆಯರೆ, ಈ ಒಂದು ಸೇನಾ ವಾಹನದ ದಾಳಿಯನ್ನು ಬಲೂಚ್ ಲಿಬರೇಷನ್ ಆರ್ಮಿ ಹೊತ್ತುಕೊಂಡರೆ ಆ ಮೂರು ದಾಳಿಯನ್ನು ಯಾರು ಮಾಡಿದ್ದಾರೆ, ಅದು ಯಾರು ಅಂತ ಗೊತ್ತಿಲ್ಲ ಗೆಳೆಯರೆ. ಇದುವರೆಗೂ ಕೂಡ ಯಾರೂ ಕೂಡ ಆ ದಾಳಿಯನ್ನು ನಾವು ಮಾಡಿದ್ದು ಅಂತ ಕ್ಲೇಮ್ ಮಾಡಿಕೊಂಡಿಲ್ಲ. ಬಲೂಚ್ ಲಿಬರೇಷನ್ ಆರ್ಮಿ ಆ ದಾಳಿಯನ್ನು ಮಾಡ್ತಾ ಗೊತ್ತಿಲ್ಲ ಗೆಳೆಯರೆ. ಪಾಕಿಸ್ತಾನದ ಟಿ ಟಿ ಪಿ ಆ ಒಂದು ದಾಳಿಯನ್ನು ಮಾಡ್ತಾ ಗೊತ್ತಿಲ್ಲ ಗೆಳೆಯರೆ. ಅಫ್ಘಾನಿಸ್ತಾನ ಆ ದಾಳಿ ಮಾಡ್ತಾ ಗೊತ್ತಿಲ್ಲ ಗೆಳೆಯರೆ. ಅಥವಾ ಪಾಕಿಸ್ತಾನದಲ್ಲಿ ಆಗಾಗ ಹುರು ಟಿಕೆಟನ್ನು ಹರಿತಾರಲ್ಲ ಬಂದೂಕುದಾರಿಗಳು, ಮುಸುಕು ಬಂದೂಕುದಾರಿಗಳು, ಅವರು ಆ ದಾಳಿಯನ್ನು ಮಾಡಿದ್ರ ಗೊತ್ತಿಲ್ಲ. ಒಟ್ಟಾರೆಯಾಗಿ ಭಾರತದ ಮೇಲೆ ಪ್ರತೀಕಾರವನ್ನು ತೀರಿಸ್ಕೊಳ್ತೀವಿ ಅಂತಿದ್ದಂತಹ ಪಾಕಿಸ್ತಾನ ಈಗ ಕೈ ಕೈ ಹಿಸುಕಿಕೊಳ್ತಾ ಇದೆ. ಪಾಕಿಸ್ತಾನದ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದೆ. ಪಾಕಿಸ್ತಾನದಲ್ಲಿ ಈಗ ಟ್ರೀಟ್ಮೆಂಟ್ ಬೇಕು ಅಂದರೂ ಕೂಡ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನ ಈಗ ನರಕ ಸದೃಶವಾಗಿದೆ. ಇನ್ನು ಈ ಒಂದು ಮೂರು ದಾಳಿಯನ್ನು ಭಾರತವೇ ಮಾಡ್ತಾ ಇದೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಆದರೆ ಭಾರತ ಆ ದಾಳಿಯನ್ನು ಮಾಡಿಲ್ಲ. ಯಾಕೆಂದರೆ ಭಾರತ ಯಾವತ್ತಿಗೂ ಕೂಡ ಮಾತನ್ನು ತಪ್ಪಿಲ್ಲ. ಭಾರತ ಕೇವಲ ಉಗ್ರರ ಮೇಲೆ ಮಾತ್ರ ನಾವು ದಾಳಿ ಮಾಡ್ತೀವಿ ಅಂತ ಹೇಳಿದ್ರು. ಭಾರತ ಯಾವತ್ತಿಗೂ ಕೂಡ ಸಿವಿಲಿಯನ್ಸ್ ಮೇಲೆ ಅಥವಾ ಪಾಕಿಸ್ತಾನದ ಸೇನಾ ಶಿಬಿರಗಳ ಮೇಲೆ ಯಾವತ್ತಿಗೂ ಕೂಡ ದಾಳಿಯನ್ನು ಮಾಡಿಲ್ಲ. ಭಾರತ ಉಗ್ರರ ಮೇಲೆ ದಾಳಿಯನ್ನು ಮಾಡಿದ್ದೇವೆ ಅಂತ ಹೇಳ್ಕೊಂಡಿದೆ. ಅದಕ್ಕೆ ಇಡೀ ವಿಶ್ವ ಸಮುದಾಯವೂ ಕೂಡ ಸಪೋರ್ಟ್ ಮಾಡಿದೆ, ಭಾರತ ಮಾಡಿದ್ದು ಸರಿಯಾಗಿದೆ ಅಂತ. ಆದರೆ ಗೆಳೆಯರೆ, ಭಾರತ ಮಾಡಿರೋದು ನಮ್ಮ ನಾಗರಿಕರ ಮೇಲೆ ದಾಳಿ ಅಂತ ಪಾಕಿಸ್ತಾನ ಹೇಳಿಕೊಳ್ತಾ ಇದೆ. ಹೇಳಿಕೊಂಡು ಅಲ್ಲಿಯೂ ಕೂಡ ವಿಕ್ಟಿಮ್ ಕಾರ್ಡನ್ನು ಪ್ಲೇ ಮಾಡ್ತಾ ಇದೆ. ಆದರೆ ಪಾಕಿಸ್ತಾನದ ವಿಚಾರ ಜಗತ್ತಿಗೆ ಗೊತ್ತು. ಈಗ ತನ್ನ ಖೆಡ್ಡಾವನ್ನು ತಾನೇ ಪಾಕಿಸ್ತಾನ ತೋಡ್ಕೊಂಡಿದೆ. ಚೀನಾ ಆದರೂ ಅಟ್ಲೀಸ್ಟ್ ಅವರಿಗೆ ಸಪೋರ್ಟ್ ಮಾಡ್ತಾ ಇತ್ತು. ಆದರೆ ಈಗ ಚೀನಾ ಏನಾದರೂ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ರೆ ವಿಶ್ವ ಸಮುದಾಯದ ಮುಂದೆ ತಲೆ ತಗ್ಗಿಸಬೇಕಾಗತ್ತೆ. ಅಂತಹ ಕೆಲಸವನ್ನು ಪಾಕಿಸ್ತಾನ ಮಾಡಿಕೊಂಡಿದೆ. ಏನು ಆ ಕೆಲಸ ಅಂದರೆ, ನಿನ್ನೆ ಭಾರತದ ದಾಳಿಯಲ್ಲಿ ಬಲಿಯಾದಂತಹ ಉಗ್ರ ಅಜರ್ ಮಸೂದ್ನ ಕುಟುಂಬದ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನದ ಸೇನೆ ಕಾಣಿಸಿಕೊಂಡಿದೆ. ಪಾಕಿಸ್ತಾನ ಅಲ್ಲಿ ಸಕಲ ಸರ್ಕಾರಿ ಗೌರವದಿಂದ ಅವರ ಅಂತ್ಯಕ್ರಿಯೆಯನ್ನು ಮಾಡಿದೆ. ಅವರೇನು ಯೋಧರ, ಉಗ್ರರವರು, ಅವರ ಒಂದು ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನ ಸೇನೆ ಭಾಗಿಯಾಗಿರೋದು ಈಗ ಇಡೀ ವಿಶ್ವವೇ ನೋಡಿದೆ. ಈಗ ಚೀನಾ ಏನಾದರೂ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತು ಅಂದರೆ ಚೀನಾಗೂ ಕೂಡ ವಿಶ್ವ ಸಮುದಾಯ ಚೀಮಾರಿ ಹಾಕೋದಂತೂ ಗ್ಯಾರಂಟಿ. ಸೊ ಇದು ಗೆಳೆಯರೆ ಪಾಕಿಸ್ತಾನದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.